ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಬಂದೀವಿ ಹಳೆ ಹುಬ್ಬಳ್ಳಿ ದಿಡ್ಡಿ ಓಣಿ ಒಳಗಿರುವಂತಹ ದಿಡ್ಡಿ ಹನುಮಂತ ದೇವರ ದೇವಸ್ಥಾನಕ್ಕೆ. ಇದು ಎಲ್ಲೈತಂದ್ರಿ, ಹಳೆ ಹುಬ್ಬಳ್ಳಿ ಎನ್ ಡಿ ಪಂಪ್ ಸರ್ಕಲ್ ಐತಲ್ರಿ, ಅಲ್ಲೇ ಐತಿ. ಈ ಹನುಮಂತ ದೇವರಿಗೆ ದಿಡ್ಡಿ ಹನುಮಂತ ಅಂತ ಯಾಕೆ ಹೆಸರು ಬಂತಂದ್ರಿ, ದಿಡ್ಡಿ ಅಂದ್ರೆ ಪ್ರವೇಶ ಬಾಗಿಲ್ರಿ, ಅಂದ್ರೆ ದ್ವಾರ ಬಾಗಿಲು. ಹುಬ್ಬಳ್ಳಿಗಿಂತ ಮುಂಚೆ ಬರೀ ಹಳೆ ಹುಬ್ಬಳ್ಳಿ ಅಷ್ಟೇ ಇತ್ತಂತ್ರಿ. ಆ ಹಳೆ ಹುಬ್ಬಳ್ಳಿಗೆ ಬರಾಕ ದ್ವಾರ ಬಾಗಿಲು ಅಂದ್ರೆ ದಿಡ್ಡಿ ಬಾಗಿಲು ಆ ಒಂದು ಸರ್ಕಲ್ನಾಗಿತ್ತಂತ. ಆ ದಿಡ್ಡಿ ಬಾಗಿಲಿಗೆ ಹಚ್ಕೊಂಡ ಈ ಹನುಮಂತನ ದೇವಸ್ಥಾನ ಇದ್ದಿದ್ದಕ್ಕೆ ದಿಡ್ಡಿ ಹನುಮಂತನ ದೇವಸ್ಥಾನ ಅಂತ ಇದಕ್ಕೆ ಹೆಸರು ಬಂತಂತ್ರಿ. ಪ್ರತಿ ಶನಿವಾರ ಈ ಒಂದು ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರೆ. ಪ್ರತಿ ವರ್ಷ ಕಾರ್ತಿಕ ಮಾಸ ಮತ್ತು ಹನುಮ ಜಯಂತಿ ದಿವಸ ಇಲ್ಲೇ ವಿಶೇಷ ಪೂಜೆ ಇರ್ತೈತ್ರಿ. ಹಂಗೆ ಮಹಾಪ್ರಸಾದನೂ ಇರ್ತೈತಿ. ನೀವೆಲ್ಲರೂ ಕುಟುಂಬ ಸಮೇತ ಈ ಒಂದು ದೇವಸ್ಥಾನಕ್ಕೆ ಬಂದು ಈ ಹನುಮಂತನ ಆಶೀರ್ವಾದ ಪಡ್ಕೊರಿ. ಇದ ಇಪ್ಪತ್ತನೇ ತಾರೀಕು ಗುರುವಾರ ಅಮಾವಾಸ್ಯೆ ದಿವಸ ಇಲ್ಲಿ ಕಾರ್ತಿಕ ದೀಪೋತ್ಸವ ಐತ್ರಿ. ಇನ್ನೂ ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ನಮಗೆ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡಿರಿ, ಯೂಟ್ಯೂಬ್ನಾಗ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ.